ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಿ ಅಂದರೆ, ನೀವು ಇಷ್ಟಪಟ್ಟವರು ಅಂತ ವ್ಯಕ್ತಿ ದೂರ ಆಗಿದ್ದರೆ, ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ಆಗ್ತಾಯಿದ್ದರೆ, ಹೊಂದಾಣಿಕೆ ಆಗ್ತಾಯಿಲ್ಲ, ಇಷ್ಟಪಟ್ಟವರು ದೂರ ಆಗಿದ್ದಾರೆ, ಎಷ್ಟೋ ವರ್ಷದಿಂದ ಒಬ್ರಿಗೊಬ್ರು ಇಷ್ಟಪಟ್ಟಿರ್ತೀರ, ದೂರ ಆಗಿರ್ತೀರ, ಇವಾಗ ಮದುವೆ ಆಗಿಬಿಟ್ಟು ಸಂಪೂರ್ಣವಾಗಿ ಇವಾಗ ನೀನು ಬೇಡ ಅಂತ ಮೂರನೇ ಸಂಬಂಧ ಅಂದರೆ ಇನ್ನೊಂದು ಸಂಬಂಧ ಇದೆ ಅಂತ ನಿಮಗೆ ಅನಿಸಿದ್ರೆ, ಸಂಪೂರ್ಣವಾಗಿ ಎಲ್ಲ ಬಿಟ್ಟುಬಿಟ್ಟು ನನ್ನ ಹತ್ರ ಬರಬೇಕಂತ ಅಂದ್ಕೊಂಡಿದ್ದರೆ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಿ ಅವರು ಯಾರೇ ಆಗಿರಬಹುದು ನಿಮ್ಮ ಹತ್ರ ಸಂಪೂರ್ಣವಾಗಿ ಬರ್ತಾರೆ ಅಥವಾ ಶಾಶ್ವತವಾಗಿ ಇರ್ತಾರೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟನ್ನು ತಿಳಿಸಿ. ವೀಕ್ಷಕರೇ, ಸುಮಾರು ಹತ್ರ ಕೇಳಿರ್ತೀರ, ಸುಮಾರು ಹತ್ರ ನೋಡಿಬಿಟ್ಟು ಮೋಸ ಹೋಗಿರ್ತೀರ. ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಿರ್ಬೋದು, ಆ ನಂಬರ್ಗೆ ಕಾಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೇವಲ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಬಿಳಿ ಹಾಳೆನ ತೊಗೊಂಡ್ಬಿಟ್ಟು ಈ ಒಂದು vashikaran ಚಕ್ರವನ್ನು ಬಿಡಿಸ್ಕೋಬೇಕಾಗ್ತದೆ. vashikaran ಚಕ್ರವನ್ನು ಬಿಡಿಸ್ಕೊಂಡ ನಂತರ ವೀಕ್ಷಕರೇ, ಅಲ್ಲಿ ಸಂಖ್ಯೆಗಳು ನೀವು ಬರಿಬೇಕಾಗ್ತದೆ. ನಾನು ಯಾವ ಥರ ಬರ್ತಿದ್ದೀನಲ್ಲ, ನೀವು ಅದೇ ಥರ ಒಂದು 4 ಸಂಖ್ಯೆಗಳನ್ನು ಬರೆದ್ಬಿಟ್ಟು ಅದರ ಹಿಂಭಾಗದಲ್ಲಿ ಅವರ ಹೆಸರನ್ನ ಬರಿಬೇಕಾಗ್ತದೆ. ಬರೆದಾದ ನಂತರ ವೀಕ್ಷಕರೇ, ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಮಲಗುವಾಗ ನೀವು ಯಾವ ಟೈಮಲ್ಲಿ ಮಲಗ್ತೀರಿ ನೋಡಿ, ಆ ಟೈಮಲ್ಲಿ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಓಂ ವಶಂ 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 ಅಂತ ಈ ಒಂದು ಮಂತ್ರವನ್ನು 108 ಬಾರಿ ಹೇಳಿಬಿಟ್ಟು ನೀವು ನಿಮ್ಮ ಬೆನ್ನ ಕೆಳಗೆ ಇಟ್ಬಿಟ್ಟು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ತಕ್ಷಣ ಇದನ್ನು ಸುಟ್ಟುಬಿಡಿ. ನೀವು ಯಾರನ್ನ ಪಡ್ಕೋಬೇಕಂತ ಅಂದ್ಕೊಂಡಿರ್ತೀರ ನೋಡಿ, ಆ ವ್ಯಕ್ತಿ ನಿಮ್ಮ ಹತ್ರ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.